ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ ರೀತಿ ದ್ವೇಷದ ರಾಜಕಾರಣ ಮಾಡುವಂಥ, ದ್ವೇಷದ ಬೀಜ ಬಿತ್ತುವಂಥ ಇನ್ನೊಬ್ಬ ರಾಜಕಾರಣಿಯನ್ನ ನಾನು ನೋಡಲೇ ಇಲ್ಲ. ಇವರ ತಂದೆ, ಈತನ ಅಜ್ಜಿ, ಈತನ ಮುತ್ತಜ್ಜ ರಾಜಕಾರಣವನ್ನು ಮಾಡಿದರು. ಅವರ ನೀತಿಯ ಬಗ್ಗೆ ನಮ್ಮ ಅಭಿಪ್ರಾಯ ವ್ಯತ್ಯಾಸ ಇದೆ, ನಾವು ಅದನ್ನು ಒಪ್ಪಲಿಲ್ಲ. ಕಾಂಗ್ರೆಸ್ನ ಧೋರಣೆ ನಮ್ಗೆ ಯಾವತ್ತೂ ಇಷ್ಟ ಆಗಲಿಲ್ಲ, ಅವರ ತುಷ್ಟೀಕರಣ ನಮಗೆ ಇಷ್ಟ ಆಗಲಿಲ್ಲ, ಅದು ಬೇರೆ ವಿಷಯ. ಆದರೆ ಈ ವ್ಯಕ್ತಿ ರಾಹುಲ್ ಗಾಂಧಿ ಯಾವ ರೀತಿ ದ್ವೇಷವನ್ನು ಬಿತ್ತುತ್ತಾರೆ ಅಂತಂದರೆ, ಈ ದೇಶ ಒಡೆದರೂ ಪರವಾಗಿಲ್ಲ, ತಾನು ಅಧಿಕಾರಕ್ಕೆ ಬರಬೇಕು ಅನ್ನುವಂಥ ಗುಂಗಿನಲ್ಲಿ ತಾನು ಏನು ಮಾತನಾಡ್ತಾ ಇದ್ದೇನೆ ಅನ್ನುವಂಥ ಪರಿವೇ, ವಿವೇಕ, ವಿವೇಚನೆ ಎಲ್ಲವನ್ನು ಈತ ಕಳ್ಕೊಂಡ್ಬಿಟ್ಟಿದ್ದಾರೆ. ನಿನ್ನೆ ಈತ ಕಾಶ್ಮೀರದಲ್ಲಿದ್ದರು ರಾಹುಲ್ ಗಾಂಧಿ. ಬನಿಹಾಲ್ಗೆ ಹೋಗಿದ್ರು ರಾಂಬನ್ನಲ್ಲಿ, ಅಲ್ಲಿಂದ ಅನಂತ್ನಾಗ್ ಬಂದರು, ಅಲ್ಲಿ ಸಾರ್ವಜನಿಕ ರ್ಯಾಲಿಯನ್ನು ಉದ್ದೇಶಿಸಿ ಮಾತಾಡ್ತಾ ಇದ್ರು. ಈ ವ್ಯಕ್ತಿ ಮೈತ್ರಿಯನ್ನು ಮಾಡಿದ್ದು ಒಮರ್ ಅಬ್ದುಲ್ಲಾ ಅವರ ನ್ಯಾಷನಲ್ ಕಾನ್ಫರೆನ್ಸ್ ಪಕ್ಷದ ಜೊತೆಗೆ. ಯಾವ ನ್ಯಾಷನಲ್ ಕಾನ್ಫರೆನ್ಸ್? ನ್ಯಾಷನಲ್ ಕಾನ್ಫರೆನ್ಸ್ ಈ ಸಲ ಚುನಾವಣಾ ಪ್ರಣಾಳಿಕೆಯಲ್ಲಿ ಹೇಳಿದೆ, ನಾವು ಹತ್ತೊಂಬತ್ತು ನೂರ ಐವತ್ಮೂರಕ್ಕಿಂತ ಮುಂಚೆ ಇದ್ದಂಥ ಕಾಶ್ಮೀರವನ್ನು ಮರುಸ್ಥಾಪನೆ ಮಾಡ್ತೀವಿ ಅಂತ ಹೇಳಿದೆ. ಯಾವ ನ್ಯಾಷನಲ್ ಕಾನ್ಫರೆನ್ಸ್? ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನು ಮತ್ತೆ ಜಾರಿಗೆ ತರಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ ಇದೆ. ಅಂಥ ಪಕ್ಷದ ಜೊತೆ ಈತನಿಗೆ ಮೈತ್ರಿ. ಈತ ಹೇಳ್ತಾರೆ ರಾಜ್ಯ ಸ್ಥಾನಮಾನವನ್ನ ನರೇಂದ್ರ ಮೋದಿ ಸರ್ಕಾರ ಕಿತ್ತುಕೊಂಡಿದೆ ಅಂತ ಹೇಳ್ತಾರೆ. ಅಲ್ಲರಿ, ಇದೇ ರಾಹುಲ್ ಗಾಂಧಿ ಎರಡು ಸಾವಿರದ ನಾಲ್ಕರಿಂದ ಸಂಸತ್ ಸದಸ್ಯರಾಗಿದ್ದಾರೆ. ಕಾಶ್ಮೀರಕ್ಕೆ ಕಾಲಿಟ್ಟಿದ್ದೆ ಭಾರತ್ ಜೋಡೋ ಯಾತ್ರೆಯ ಸಂದರ್ಭದಲ್ಲಿ. ಅದು ತನ್ನ ತಂಗಿಯನ್ನ ಕರ್ಕೊಂಬಂದು, ಪಿಂಕಿಯನ್ನ ಕರ್ಕೊಂಬಂದು ಐಸ್ ಬಾಲ್ ಮಾಡಿಕೊಂಡು ಆಟ ಆಡಿದ್ದಿವರು. ಈಗ ಮೊನ್ನೆ ಬಂದಾಗ ಶ್ರೀನಗರದ ಲಾಲ್ ಚೌಕ್ನಲ್ಲಿ ಐಸ್ ಕ್ರೀಮ್ ತಿನ್ಕೊಂಡು ಹೋಗಿರೋದು, ಹೋಟೆಲ್ನಲ್ಲಿ ಊಟ ಮಾಡ್ಕೊಂಡು ಹೋಗಿರೋದು. ಅದಕ್ಕಿಂತ ಮುಂಚೆ ಯಾವತ್ತಾದರೂ ಈ ಮನುಷ್ಯ ಕಾಶ್ಮೀರದ ಬಗ್ಗೆ ಆಲೋಚನೆ ಮಾಡಿದ್ದುಂಟಾ? ಹತ್ತೊಂಬತ್ತು ನೂರ ಐವತ್ಮೂರಕ್ಕಿಂತ ಮುಂಚಿನ ಕಾಶ್ಮೀರ ಅಂದ್ರೆ ಯಾವ ಕಾಶ್ಮೀರ? ಅವಾಗ ಅಲ್ಲಿ ಮುಖ್ಯಮಂತ್ರಿ ಅಂತ ಇರಲಿಲ್ಲ, ಅವಾಗ ಇದ್ದಂಥದ್ದು ಪ್ರಧಾನಮಂತ್ರಿ ಅಂತ. ಅವಾಗ ನಮ್ಮ ದೇಶದ ಧ್ವಜ ಇರಲಿಲ್ಲ, ಅವ್ರದೇ ಆದಂಥ ಧ್ವಜ ಇತ್ತು, ಅವ್ರದೇ ಲಾಂಛನ ಇತ್ತು, ಅವ್ರದೇ ಸಂವಿಧಾನ, ಅವ್ರದೇ ಬದುಕು, ಅವ್ರದೇ ಸರ್ಕಾರ. ಭಾರತಕ್ಕೂ ತಮಗೂ ಸಂಬಂಧ ಇರಲಾರದ ರೀತಿಯಲ್ಲಿ ಇದ್ದಂಥ ಕಾಶ್ಮೀರ. ಅಂಥ ಕಾಶ್ಮೀರವನ್ನು ಮರುಸ್ಥಾಪನೆ ಮಾಡ್ತೀನಿ ಅಂದಂಥ ಒಮರ್ ಅಬ್ದುಲ್ಲಾ ಜೊತೆ ಈತ ಸೇರ್ಕೋತಾರೆ. ಹೇಳ್ತಾರೆ, ಕೇಂದ್ರ ಸರ್ಕಾರ ನಿಮ್ಮ ಸಂಪನ್ಮೂಲವನ್ನೆಲ್ಲ ಕಿತ್ಕೋತಾ ಇದೆ, ಕೇಂದ್ರ ಸಂಪ ಸರ್ಕಾರ ನಿಮ್ಮ ಹಕ್ಕುಗಳನ್ನೆಲ್ಲ ಕಿತ್ಕೊಂಡ್ಬಿಟ್ಟಿದೆ. ಅಲ್ಲರಿ, ಯಾವ ಕಾಶ್ಮೀರದಲ್ಲಿ ಆ ರೀತಿ ಕಲ್ಲು ತೂರಾಟ ಆಗ್ತಾ ಇತ್ತು, ಯಾವ ಕಾಶ್ಮೀರದಲ್ಲಿ ಬೆಳಗ್ಗೆ ಎದ್ರೆ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಇರ್ತಾ ಇತ್ತು, ಯಾವ ಕಾಶ್ಮೀರಕ್ಕೆ ಯಾವುದೇ ಪ್ರವಾಸಿಗರು ಹೋಗ್ತಾ ಇರಲಿಲ್ವೋ ಅಂಥ ಕಾಶ್ಮೀರದಲ್ಲಿ ಇವತ್ತು ಜನಜೀವನ ಸಹಜವಾಗಿದೆ. ನಿಮ್ಮಂಥವ್ರು ಹೋಗಿ ಅಲ್ಲಿ ಭಾಷಣ ಮಾಡಲಿಕ್ಕೆ ಸಾಧ್ಯ ಆಗಿದೆ ಅಂದರೆ ಹಕ್ಕನ್ನು ಕಿಸ್ ಕಿತ್ಕೊಂಡಿದ್ದಾರೆ, ಹಕ್ಕನ್ನು ಕೊಟ್ಟಿದ್ದಾರೆ ಅನ್ನೋದನ್ನು ಆಲೋಚನೆ ಮಾಡಬೇಕು. ಸುಳ್ಳನ್ನು ಹೇಳೋದಕ್ಕೂ ಇತಿ ಮಿತಿ ಇರ್ಬೇಕು. ಈ ಮನುಷ್ಯ ಈ ಹಿಂದೆ ಒಂದು ಮಾತನ್ನು ಹೇಳಿದ್ರು, ಯಾವ ರೀತಿ ಈ ಮನುಷ್ಯ ದ್ವೇಷವನ್ನ ದ್ವೇಷದ ಬೀಜ ಬಿತ್ತಾನ ಅನ್ನೋದಕ್ಕೆ ನಿಮ್ಗೆ ಹೇಳ್ತೇನೆ. ಹಿಂದೆ ಹೇಳ್ತಾರೆ, ಕಾಶ್ಮೀರದ ಹೆಣ್ಮಕ್ಕಳ ಮೇಲೆ ಸೈನಿಕರು ಅತ್ಯಾಚಾರ ಮಾಡ್ತಾರೆ ಅಂತ ಹೇಳಿದ್ದಾಯ್ತು.
ಅಲ್ಲಿ ಯಾವ ಸೈನಿಕರು ಭದ್ರತೆಗಾಗಿ ಅಲ್ಲಿ ತಮ್ಮ ಮನೆ ಮಠ ತಂದೆ ತಾಯಿ ಆಸ್ತಿ ಪಾಸ್ತಿ ಎಲ್ಲ ತೊರೆದು ಗಡಿಯಲ್ಲಿ ಕಾಯ್ತಾ ಕೂತಿರ್ತಾರೋ ಅಂತ ಈ ದೇಶದ ತ್ಯಾಗಮಯಿ ಯೋಧರನ್ನ ಅತ್ಯಾಚಾರಿಗಳಾಗಿ ಬಿಂಬಿಸುವಂಥ ಕೆಲಸವನ್ನು ಈ ರಾಹುಲ್ ಗಾಂಧಿ ಮಾಡಿದರು. ಅಲ್ಲಿಯ ಕಾಶ್ಮೀರ ಹೆಣ್ಮಕ್ಳ ಮೇಲೆ ಸೈನಿಕರು ಅತ್ಯಾಚಾರ ಮಾಡ್ತಾರಂತೆ. ದಿಲ್ಲಿ ಪೊಲೀಸರು ಹೋದರು ರಾಹುಲ್ ಗಾಂಧಿ ಹತ್ರ, ಹೇಳಪ್ಪ ಹೌದು ನೀನು ಅತ್ಯಾಚಾರ ಮಾಡ್ತಾ ಇದ್ದಾರೆ ಸೈನಿಕರು ಅಂತ ಹೇಳ್ತಾ ಇದೆಯಲ್ಲ, ಯಾರು ಹೇಳಿದ್ರು, ಎಲ್ಲಿದೆ ದಾಖಲಾತಿ ಕೊಡು, ನಾವು ಅದ್ರ ಬಗ್ಗೆ ತನಿಖೆ ಮಾಡಿಸ್ಬೇಕು ಅಂತ. ಇಲ್ಲ, ಯಾರೋ ಹೇಳಿದ್ರು ನಂಗೆ ಮರ್ತೋಗ್ಬಿಟ್ಟಿದೆ, ನನಗೆ ನೆನಪಿಲ್ಲ. ಒಬ್ಬ ಪ್ರಧಾನಮಂತ್ರಿ ಆಗಬೇಕನ್ನುವಂಥ ಮನುಷ್ಯ ಮಾತನಾಡುವ ಮಾತಿನ ಬಗ್ಗೆ ಪುರಾವೆಗಳನ್ನು ಇಟ್ಕೋಬೇಕು, ಎಲ್ಲಿ ಯಾವಾಗ ಹೇಗೆ ಎಲ್ಲಿ ಆಗಿದೆ ಅನ್ನೋದ್ರ ಬಗ್ಗೆ ದಾಖಲಾತಿಗಳಿರಬೇಕು, ಜವಾಬ್ದಾರಿಯಿಂದ ಮಾತಾಡಬೇಕು. ಅಲ್ಲಿಯ ಜನರ ವಿರುದ್ಧ ಸೈನಿಕರನ್ನ, ಸೈನಿಕರ ವಿರುದ್ಧ ಜನರನ್ನ ಎತ್ತಿ ಕಟ್ಟೋ ಕೆಲಸವನ್ನ ಈ ಮನುಷ್ಯ ಮಾಡಿದ್ದು. ಅದಾದ್ಮೇಲೆ ಸೈನಿಕರ ಬಳಿ ಹೋಗ್ತಾರೆ, ಅವ್ರ ಜೊತೆ ಗಡಿಯಲ್ಲಿ ಕುತ್ಕೋತಾರೆ. ಕುತ್ಕೊಂಡು ನಿಮ್ಮ ಆಫೀಸರ್ಗಳು ಅಲ್ಲಿ ಮೇಜವಾನಿ ಮಾಡ್ಕೊಂಡು ಮಜಾ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ, ರಾಜಾತಿಥ್ಯ ಇದೆ ಅವ್ರಿಗೆ, ಎಲ್ಲ ಅಧಿಕಾರವನ್ನು ಅವರು ಅನುಭವಿಸ್ತಾರೆ, ಐಷಾರಾಮಿ ಜೀವನ ಮಾಡ್ತಾ ಇದ್ದಾರೆ, ನೀವಿಲ್ಲಿ ಹವಾಮಾನ ವೈಪರೀತ್ಯದಲ್ಲಿ ಒದ್ದಾಡ್ತಾ ಇದ್ದೀರಿ, ನಿಮ್ಮ ಮೇಲೆ ಶೋಷಣೆ ನಡೀತಾ ಇದೆ, ನಿಮ್ಗೆಲ್ಲರಿಗೂ ನಿಮ್ಮ ಧ್ವನಿ ಆಗ್ತೀನಿ ನಾನು ಅಂತ ಹೇಳ್ತಾರೆ. ಸೈನಿಕರ ಪರವಾಗಿ ಮಾತಾಡ್ದಂಗೆ ಮಾಡಿ ಅಧಿಕಾರಿಗಳ ವಿರುದ್ಧ ಸೈನಿಕರನ್ನು ಎತ್ತಿ ಕಟ್ಟುವಂಥ ಕೆಲಸ ಮಾಡ್ತಾರೆ. ಅಲ್ಲಿ ಚೈನಾ ಗಡಿಯಲ್ಲಿ ಅರುಣಾಚಲ ಪ್ರದೇಶದಲ್ಲಿ ಸಂಘರ್ಷ ಆಗತ್ತೆ. ಸಂಘರ್ಷ ಆದ ಸಂದರ್ಭದಲ್ಲಿ ಚೈನಾದ ಸೈನಿಕರು ಭಾರತದ ಸೈನಿಕರನ್ನು ಹಿಮ್ಮೆಟ್ಟಿದ್ದ ಹಿಮ್ಮೆಟ್ಟಿಸಿದ್ದಾರೆ, ಅವರು ನಮ್ಮ ದಾಳಿಯನ್ನು ಮಾಡಿದ್ದಾರೆ ಸೈನಿಕರ ಮೇಲೆ, ನಮ್ಮ ಭಾರತೀಯ ಸೈನಿಕರ ಮೇಲೆ ಅಂತ ಈತ ಸ್ಟೇಟ್ಮೆಂಟ್ ಕೊಡ್ತಾರೆ. ನಮ್ಮ ಸೈನಿಕರ ನೈತಿಕ ಸ್ಥೈರ್ಯವನ್ನು ಕುಸಿಯುವ ಹಾಗೆ ಮಾಡ್ತಾರೆ. ಯಾವ ಸೈನಿಕರು ಚೈನಾ ಸೈನಿಕರನ್ನ ಇನ್ನಿಲ್ಲದ ಹಾಗೆ ಸದೆ ಬಡಿದ್ರು, ಕಂಡ ಕಂಡಲ್ಲಿ ಹೊಡೆದು ಓಡಿಸಿದ್ರು, ಅಂಥವರ ಶೌರ್ಯವನ್ನು ಹೊಗಳೋದು ಬದಲು ನಮ್ಮ ಸೈನಿಕರನ್ನು ಹೊಡೆದು ಸಾಯಿಸ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ NarendraModi ಅಂತಾರೆ. ಅಂದರೆ ಇವರು ರಾಜಕಾರಣ ಮಾಡಲಿಕ್ಕಾಗಿ ಸೈನಿಕರು ಮತ್ತು ಜನರ ಮಧ್ಯೆ ದ್ವೇಷದ ಬೀಜ ಬಿತ್ತೋದು, ಸೈನಿಕ ಅಧಿಕಾರಿಗಳು ಮತ್ತು ಸೈನಿಕರ ಮಧ್ಯೆ ದ್ವೇಷ ಬೀಜ ಬಿತ್ತೋದು, ನಮ್ಮ ಸೈನಿಕರ ನೈತಿಕ ಸ್ಥೈರ್ಯ ಕುಸ್ ಕುಸಿಯುವ ಹಾಗೆ ಮಾಡೋದು. ಇಷ್ಟೇ ಅಲ್ಲ, ಜಾತಿ ಜಾತಿಗಳ ಮಧ್ಯೆ ವೈಷಮ್ಯವನ್ನು ತಂದಿಡೋದು, ಮೇಲ್ಜಾತಿಯವರು ಇದ್ದಾರೆ, ಕೆಳಗಿನ ಜಾತಿಯವರಿಗೆ ಅವಕಾಶಗಳಿಲ್ಲ ಅಂತ ಹೇಳೋದು. ಎಂಥ ಸ್ಥಿತಿಯಲ್ಲಿ ರಾಜಕಾರಣ ಮಾಡ್ತಾ ಇದ್ದಾರೆ ಅಂದರೆ, ನಾ ಅದೇ ಹೇಳಿದ್ನಲ್ಲ, RajivGandhi, IndiraGandhi, Nehru ಅವರು ನೀತಿಗಳು ಸರಿ ಇರಲಿಲ್ಲ, ಅದ್ರ ಬಗ್ಗೆ ನಮ್ಮ ಅಭಿಪ್ರಾಯ ವ್ಯತ್ಯಾಸ ಇದೆ. ದೇಶವನ್ನು ಮಾರುವ ಕೆಲಸ ಆಗಲಿ, ದೇಶವನ್ನು ಒಡೆಯುವ ಕೆಲಸ ಆಗಲಿ, ಅಂಥ ಕೆಲಸಗಳನ್ನ ಅವ್ರು ಮಾಡಲಿಲ್ಲ. ಆದರೆ ಈತ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಮಾಡ್ತಾ ಇರುವಂಥ ಮಾತುಗಳು, ಆಡ್ತಾ ಇರುವಂಥ ಮಾತುಗಳು ಹೇಗಿದಾವೆ ಅಂತಂದರೆ, ಈ ದೇಶ ಒಡೆದು ಹಾಳಾದರೂ ಪರವಾಗಿಲ್ಲ, ನಾವು ಅಧಿಕಾರಕ್ಕೆ ಬರಬೇಕು, ಯಾರಿಗೆ ಬೇಕಾದ್ರೂ ಬೆಂಕಿ ಹಚ್ಚಬಹುದು ಅಂತ ಹೇಳ್ತಾರೆ. ಇಡೀ ಊರಿಗೆ, ಇಡೀ ದೇಶಕ್ಕೆ ಚಿಮಣಿ ಎಣ್ಣೆ ಸುರಿದಿದ್ದಾರೆ ಅಂತ ಹೇಳ್ತಾರೆ. ಇಡೀ ದೇಶಕ್ಕೆ ಚಿಮಣಿ ಎಣ್ಣೆ ಬೇರೆ ಯಾರು ಸುರಿತಾ ಇಲ್ಲ, ಈ ಮನುಷ್ಯ ಸುರಿತಾ ಇರೋದು.
ಜಾತಿ ಜನಗಣತಿ ಆಗಲಿ, ಜಾತಿ ಜನಗಣತಿ ಆಗಲಿ, ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತುವ ಕೆಲಸ. ಕರ್ನಾಟಕದಲ್ಲಿ ಇದೇ ಸಿದ್ದರಾಮಯ್ಯನವರು ಎರಡು ಸಾವಿರದ ಹದಿಮೂರರ ಸರ್ಕಾರದ ಇದ್ದಂಥ ಸಂದರ್ಭದಲ್ಲಿ ಜಾತಿ ಜನಗಣತಿ ಮಾಡಿಸಿದ್ರು. ಏನಾಯ್ತು ರೀ ಕರ್ನಾಟಕದಲ್ಲಿ? ಏನದರ ಫಲಶ್ರುತಿ ಏನು? ಬಿಹಾರದಲ್ಲಿ ಮಾಡಿಸಿ ಆಯಿತು, ಏನದರ ಫಲಶ್ರುತಿ? ಹೋಗ್ಲಿ, ನಿಮ್ಮ ಎಲ್ಲಿ ರಾಜ್ಯ ಇದೆ, ತೆಲಂಗಾಣದಲ್ಲಿ ಮಾಡಿಸಿ, ಯಾಕೆ ಮಾಡಿಸೋದಿಲ್ಲ? ಅದ್ರ ಬಗ್ಗೆ ಮಾತಾಡೋದಿಲ್ಲ. ದೇಶದಲ್ಲಿ ಜಾತಿ ಜನಗಣತಿ ಆಗಬೇಕು, ಎಲ್ಲ ಸವರ್ಣೀಯರ ಮೇಲ್ಗಡೆ ಬಂದು ಕೂತಿದ್ದಾರೆ. ಅಂದರೆ ಮೇಲ್ವರ್ಗದವರು ಕೆಳವರ್ಗದವರು ಅಂತ ಮತ್ತೆ ವಿಭಜನೆ ಮಾಡುವಂಥ ಕೆಲಸ, ಕೆಳವರ್ಗದವರಲ್ಲಿ ಅವರಲ್ಲಿ ಉಪಪಂಗಡ ಮಧ್ಯೆ ವಿಷ ಬೀಜ ಬಿತ್ತುವ ಕೆಲಸ, ಈ ರೀತಿಯ ರಾಜಕಾರಣಕ್ಕೆ ಮುಂದಾಗಿದ್ದಾರೆ ರಾಹುಲ್ ಗಾಂಧಿ. ಅವನು ಇದಾನಲ್ಲ, ಅವನು SamPitroda ಅಂತೇಳಿ ಪತ್ರೋಡೆ, ಆತ ಹೇಳ್ತಾನೆ ರಾಹುಲ್ ಗಾಂಧಿ ರಾಜ ರಾಜೀವ್ ಗಾಂಧಿಗಿಂತ ಬುದ್ಧಿವಂತ. ರಾಜೀವ್ ಗಾಂಧಿ ಇಷ್ಟು ಶಾಣೆ ಇರಲಿಲ್ಲ, ರಾಹುಲ್ ಗಾಂಧಿ ಅವ್ರಿಗಿಂತ ಬುದ್ಧಿವಂತ ಇದ್ದಾರೆ. ನಮ್ಮ ಅಪ್ಪನ ಬಗ್ಗೆ ಯಾರಾದರೂ ಆ ರೀತಿ ಮಾತಾಡಿದರೆ ನಾನು ಎದುರುಗಡೆ ಸುಮ್ಮನೆ ಇರ್ತೀನಂದ್ರೆ ನಾನು ಸತ್ಯನಾರಾಯಣ ಗಂಗಾರಾಮ್ ಪಿತ್ರೋಡ, ನಮ್ಮ ಅಪ್ಪನ ಬಗ್ಗೆ ಯಾರೇ ನಮ್ಮ ನಿಮ್ಮಪ್ಪ ದಡ್ಡ ಇದ್ದ ನೀ ಶಾಣೆ ಇದ್ದಿ ಅಂತ ನಾವು ಒಪ್ಪೋದಿಲ್ಲ. ನಮ್ಮಪ್ಪ ಬುದ್ಧಿವಂತ ಇದ್ದ, ಅವನ ಆ ಜೀನ್ಸ್ ನನ್ನಲ್ಲಿ ಬಂದಿದೆ ಅನ್ನೋದಕ್ಕೆ ನಾನು ಶಾಣೆ ಆಗಿದ್ದೀನಿ ಅಂತ ಹೇಳ್ತೇನೆ. ಆದರೆ ರಾಹುಲ್ ಗಾಂಧಿ ರಾಜೀವ್ ಗಾಂಧಿಯನ್ನು ಬೈದರೂ ಕೂಡ ಬಾಯಿ ಮುಚ್ಕೊಂಡು ಸುಮ್ಮನಿದ್ದಾರೆ. ಅಂದರೆ ಈತ ಮೆರೆಯಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಅವರ ಅಪ್ಪನ ಕೀಳು ಮಾಡಿದ್ರು ತಯಾರಿರುವಂಥ ಮನುಷ್ಯ. ಆ ಸ್ಯಾಮ್ ಪಿಟ್ರೋಡಾಗೆ, ಸತ್ಯನಾರಾಯಣ ಗಂಗಾರಾಮ್ ಪಿತ್ರೋಡಾಗೆ ಒಂದು ಸ್ಥಾನಮಾನ ಕಲ್ಪಿಸಿದ್ದು ರಾಜೀವ್ ಗಾಂಧಿ. ಸಿ ಡಾಟ್ ಅನ್ನುವಂಥ ವ್ಯವಸ್ಥೆಯನ್ನು ತರಲಿ ಕಾರಣೀಭೂತ ಆಗಿದ್ದೇ ರಾಜೀವ್ ಗಾಂಧಿ. ಅಂತ ರಾಜೀವ್ ಗಾಂಧಿ ದಡ್ಡ ಮೂರ್ಖ, ಆತನ ಮಗ ಬುದ್ಧಿವಂತ. ಈತ ಎಂಥ ಬುದ್ಧಿವಂತ ಅಂತ ಈಗ ನೋಡಿ ಆಯ್ತು. ಈಗ ಹೇಳ್ತಾನೆ, ಸಂಸತ್ತಿನಲ್ಲಿ ಈಗಾಗಲೇ ಅವ್ರನ್ನ ಸೋಲಿಸಿ ಆಗಿ ಹೋಗಿದೆ ರಾಹುಲ್ ಗಾಂಧಿ. NarendraModi ಅವರು ಮಾನಸಿಕವಾಗಿ ಸೋತು ಹೋಗಿದ್ದಾರೆ. ನನ್ನ ಎದುರಿಗೆ ಬಂದರೆ ಅವ್ರು ಗಡಗಡ ನಡ್ತಾರೆ, ತಲೆ ತಗ್ಗಿಸ್ತಾರೆ ಅಂತ ನಿನ್ನೆ ಹೇಳಿದ್ದಾರೆ. ನೋಡಿ, ಈ ಮನುಷ್ಯ ಇವತ್ತು ನಿನ್ನೆ ಮೊನ್ನೆ ಕಣ್ಣು ತೆಗೆದಿರುವಂಥ ಮನುಷ್ಯ. NarendraModi ಅವರು ಬಾಲ್ಯದಿಂದ ಹೋರಾಟ ಮಾಡ್ಕೊಂಡ್ಬಂದು ಇವತ್ತು ಪ್ರಧಾನಮಂತ್ರಿ ಸ್ಥಾನಕ್ಕೆ ಬಂದವರು. ಇಂಥವ್ರು ಸಾವಿರಾರು ಜನ ರಾಜಕಾರಣಿಗಳನ್ನು ನೋಡಿ ರಾಜಕಾರಣವನ್ನು ಅರಗಿಸಿಕೊಂಡು ಯಾವಾಗ ಮಾತನಾಡಬೇಕು, ಯಾವಾಗ ಸಂಯಮದಿಂದ ಇರಬೇಕು ಅಂತ ಗೊತ್ತಿರುವಂಥ ವಿವೇಕ ವಿವೇಚನೆ ಇರುವಂಥ ಮನುಷ್ಯ. ಈತನನ್ನು ನೋಡಿ ಸುಮ್ಮನೆ ಇದ್ದಾರೆ ಅಂದ್ರೆ ಅದರ ಅರ್ಥ ಈತ ಮಾಡಿದ್ದು ಮಾಡಲಿ ಅಂತೇಳಿ ಸುಮ್ಮನೆ ಇರುವಂಥದ್ದಲ್ಲ. ಇದು ಯುದ್ಧದ ಮುನ್ನದ ಶಾಂತಿ ಅಂತ ಈ ಮನುಷ್ಯನಿಗೆ ಗೊತ್ತಿಲ್ಲ. ಚುನಾವಣೆ ನಾಲ್ಕು ರಾಜ್ಯಗಳಲ್ಲಿದೆ. ಈನ ಈತನ ಆಟಾಟೋಪ ಇನ್ನು ಹೇಗಿರುತ್ತೆ ಅಂತ ಮತ್ತೆ ಮುಂದಿನ ಸಂಚಿಕೆಗಳಲ್ಲಿ ಹೇಳ್ತೀನಿ. ಈ ರೀತಿ ಆಟಾಟೋಪ ಮಾಡಿದವ್ರಿಗೆ ಏನಾಗತ್ತೆ ಅಂತ ಕಾಲವೇ ನಿರ್ಧರಿಸುತ್ತೆ. ಮತ್ತೆ ಮುಂದೆ ಮಾತನಾಡೋಣ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮ್ಮ Google Pay, PhonePe, Paytm ನಂಬರ್ಗಳನ್ನು ಕೆಳಗೆ ಕೊಡಲಾಗಿದೆ. ದಯವಿಟ್ಟು ಆರ್ಥಿಕವಾಗಿ ನಮ್ಮ ಜೊತೆ ಸೇರ್ಕೊಳ್ಳಿ. ನಮಸ್ಕಾರ.